ಗುರುಮರ್ಲೆರು ದಂಪತಿಲೆಗ್ ಜೋಕುಲು ಇಜ್ಜಂದಿನ ಪೊರ್ತುಡು ನಾಗಬ್ರಹ್ಮನಿಗೆ ಪರಕೆ ಪಂಡದು ಜೋಕುಲು ಪುಟ್ಟುವೆರಿಗೆ. ಆ ಪರಕೆನ ಸಂದಾವಂತೆ ಜೋಕುಲಿಗೆ ಮದಿಮೆ ನಿಶ್ಚಯ ಮಲ್ಪೇರು. ನೆತ್ತ ಪರಿಣಾಮವಾದ ನಾಗಬ್ರಹ್ಮ ದೇವೆರ್ನ ಕೋಪಗ ಚೆನ್ನೆಮನೆ ಪನ್ಪಿನ ಗೊಬ್ಬುದ ಸೂತ್ರಡು ಅಬ್ಬಗ ದಾರಗ ಪನ್ಪಿನ ರಡ್ಡು ಅಮರ ಬೊಳ್ಳಿಲು ಕಾಯ ಬುಡ್ದು ಮಾಯ ಸಂದಿನ ಪೊರ್ಲ ಕಥೆನು ನಿಕ್ಲೆನ ಎದುರು ದಿಯರವುಲ್ಲೇರು ಎಂಕ್ಲೆನ ಶಿವಾಜಿ ಮಾತೃ ಬಳಗದ ಅಪ್ಪೆರ್ಲು. ದಯಮತ್ತದ ರಡ್ಡು ಕೈ ಜೋಡಿಯಾದ ಒಂಜಿ ಜೋರಾಯಿನ ತಾಟದ ಹೊರಟು ಅಕ್ಲೆನ ಮಿತ್ತ ಚಾವಡಿಗೆ ಎದ್ಕೊಂಡ.
ತುಳುವ ನಾಡುಡು ಕಾರ್ಣಿಕ ಮೆರೆದು ಮುಕುಟ ಸದೃಶವಾಯಿನ ಕಾರ್ಣಿಕದ ಅವೇತೋ ಕ್ಷೇತ್ರಲೆಡು ಒಂಜಾಯಿನ ಕ್ಷೇತ್ರ ನಂದಳಿಕೆ. ಆದಿ ಆಲಾಡೆ ನಂದಳಿಕೆದ ಮಾಮಲ್ಲ ಕಾರ್ಣಿಕದ ಕ್ಷೇತ್ರಡು ಮೆರೆಯೊಂದು ಬತ್ತಿನ ಅಬ್ಬಗದಾರಗ ಸಿರಿ ಶಕ್ತಿಲು ಕಾಯ ಬುಡ್ದು ಮಾಯ ಸೇರ್ನ ಭಕ್ತಿದ ಕತೆನು ನಿಕ್ಲೆನ ಎದುರುಗುದಿ ಒಂದುಲ್ಲ ಬಂದುಳೆ. ತುಳುವ ನಾಡುದ ಕೆದಿಂಜೆದ ಉರ್ಕಿದೊಟ್ಟು ಮನ್ನಿಡು ಜೋಕುಲು ಇಜ್ಜಂದೆ ಜೀವನದೆತ್ತೊಂದಿತ್ತಿನ ಗುರುಮರ್ಲೇರು ಸೊನ್ನೆ ದಂಪತಿಲು ಒಂಜಿ ದಿನ ಬ್ರಹ್ಮದೇವರೇನು ಭಕ್ತಿಡು ಸುಗಿಪುವರಿಗೆ. ಆ ಪೊರ್ತುಡು
ಸ್ವಾಮಿ ಬೆಮ್ಮೆರೆ, ಸತ್ಯದ ಮಣ್ಣೆಡು ನ್ಯಾಯದ ದಿನನು ದೆಪ್ಪುನ ಜೋಕುಲಿ ಜನಿನ ನತದೃಷ್ಟ ದಂಪತಿಲಿಂಗು. ಓ ಬೆಮ್ಮೆರೆ, ಎಂಕ್ಲೆನಂಚಿ ಕರುಣೆ ತೋಜಾಲೆ ಸ್ವಾಮಿ. ಎಂಕ್ಲೆನ ಭಕ್ತಿಗೆ ಒಲಿದು ಪರಕಿದ ಜೋಕ್ಲೆನ ಕೊರಿಯಂಡ ನಂದಳಿಕೆ ದೇವಲ್ಯಗ್ ಮುಗುಳಿ ದೀಪಾವ, ಮುಜಿಲೊಟ್ಟುದ ಬೆಮ್ಮಿರೆಗ್ ಗುಂಡ ಕಟ್ಟಾವ. ಸ್ವಾಮಿ ಕರುಣೆ ತೋಜಾಲೆ ಸ್ವಾಮಿ, ಕರುಣೆ ತೋಜಾಲೆ.
ಮಾಯೋದ ಕಣ್ಣಡು ಕಾರ್ಣಿಕ ತೋಜಾಯರು ನಿರ್ಮಲ ಉಡಲಗು ಒಲಿದು ಈರು ಬರುವರೇ ಬೆಮ್ಮೆರೇ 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 ನಾಗ ಬೆಮ್ಮೆರೇ. ಇಂಚ ಜೋಕುಲು ಇಜ್ಜಂದಿನ ಗುರುಮರ್ಲೇರು ಸೊನ್ನೆ ದಂಪತಿಲೆಗ್ ಬೆಮ್ಮದೇವರಿಗೆ ಪನ್ನ ಪರಕೆದ ಶಕ್ತಿಡು ಅಬ್ಬಗದಾರಗ ಪನ್ಪಿನ ರಡ್ಡು ಅಮರ ಬೊಳ್ಳಿಲು ಜನ್ಮ ಪಡೆಯರಿಗೆ.
ಬೊಳ್ಳಿ ಬೊಲ್ಪು ಆಬಾನುಡೆ ತೆಲಿಪು ನಲಿಪು ಇಲ್ಲಡೆ. ಬೊಳ್ಳಿ ಬೊಲ್ಪು ಆಬಾನುಡೆ ತೆಲಿಪು ನಲಿಪು ದೆಂಗಿಯ ಜೋಕೆದ ಬಲಿಟಿ ಕಾತುಂದಿಯ, ಜೋಕೆದ ಬಲಿಟಿ ಕಾತುಂದಿಯ.
ಕಾಲ ಕಲಿಯೊಂದು ಪೋಂಡು ಅಬ್ಬಗ ದಾರಗ ಅಮರ ಜೋಕುಲು ಪ್ರಾಯೋಗ ಬತ್ತೇರು. ಆಂಡ ಗುರುಮರ್ಲೇರು ಸೊನ್ನೆ ದಂಪತಿಲು ಮುಜಿಲೊಂಟುದ ಬೆಮ್ಮದೇವರಿಗೆ ಪನ್ನ ಪರಕೆನು ಮರತೇರು. ನಾನಾ ರೀತಿಡು ಬೆಮ್ಮದೇವೇರು ಪರಕೆದ ನೆಂಪು ಮಂತುಂಡಲ ಲೆಕ್ಕದಿ ಬಂದೆ ಪ್ರಾಯೋಗು ಬತ್ತಿನ ಜೋಕುಲೆಗ್ ಮದ್ಮೆ ನಿಶ್ಚಯ ಮಲ್ಪೆರೆ ಗುರುಮರ್ಲೇರ್ಲ ಅರ್ನ ಬೊಡೆದಿ ಸೊನ್ನೆಲ ಇಲ್ಲು ಜತದ ಪೋಪೇರು. ಆ ಪೊರ್ತುಡು
ಗುರುಮರ್ಲ ಸೊನ್ನೆ ದಂಪತಿಲೆ, ಈ ಬ್ರಹ್ಮಗ ಕೊರ್ನ ಪಾತ್ರನ್ನು ಮರೆತರ? ಜೋಕುಲು ಪುಟ್ಟುಂಡ ನಂದಳಿಕೆಗು ಮುಗುಳಿ ಎಂಕುಗುಂಡ ಪನ್ಪಿನ ಪಾತ್ರನ್ನು ಮರೆತರ? ಪರಕೆ ಸಂದಾವಂದೆ ಪರಕೆಗೆ ಪುಟ್ಟಿನ ಜೋಕುಲೆಗ್ ಮದ್ಮೆ ನಿಶ್ಚಯ ಮಲ್ಪೆರೆ ಪೋವೊಂದುಲ್ಲರ? ನೆತ್ತ ಪೊರ್ಲುದಾದ ಪಂದ್ ನಿಕ್ಲೇ ತೂಪರು, ನಿಕ್ಲೇ ತೂಪರು.
ಯಾವ್ದಾರು ಬಲ ಕುಲ್ಲುಗ. ಅಪ್ಪ ಅಮ್ಮ ಬರ್ಪೆಡ್ ದುಂಬು ಒಂತೆ ಚಂಡಮಣೆ ಗೊಬ್ಬುಗ ಬಲ ಅಪ್ಪೆ.
ಆವಕ್ಕ. ಮಾತ ಗೊಪ್ಪುಡ್ಲ ಯಾನೆ ಜಯಸಣ್ಣ. ಅಕ್ಕ ಸೋತಲು, ಅಕ್ಕ ಸೋತಲು.
ತೂಲದಾರು ಈ ಗೆಂದೆ ಪಂಡೆಂಕ್ ಕೋಪ ಬರ್ಪಾವಡ.
ಅಕ್ಕ ಸೋತಲು, ಅಕ್ಕ ಸೋತಲು.
ತೂಲದಾರು ಇಕ್ಕಿದ ದಾದ ಮಲ್ಪೆತುಲ. ಅಯ್ಯೋ ದೇವರೇ, ಯಾನ್ ದಾದ ಮಲ್ತೆ? ಯಾನ್ ಕೋಪಡು ಎನ್ನ ಮೆಗ್ದಿನ ಯಾನೇ ಕೆರಿಯೇನ? ಪಪ್ಪ ಅಮ್ಮ ಇಲ್ಲ ಬತ್ತು ಕೇಂಡ ಯಾನ್ ದಾದಂದು ಉತ್ತರ ಕೊರಡು? ಇಜ್ಜಿ ಇಜ್ಜಿ, ನನ್ನ ಯಾಲ ಬದುಕೆರೆ ಬಲ್ಲಿ. ತೂಲ ಮೆಗ್ದಿ, ಒಂಜಿ ಕರ್ಲುಡು ಜೈದಿನ ನಮ್ಮ ಸೈನಗಲ ಒಟ್ಟಿಗೆ ಸೈಕ. ಅಲ ಅಲ್ಪ ಜಾಲ್ದ ತೋಜನ ಗುವೆಲ್ಗ್ ನಿನ್ನನ್ನು ಪಾಡ್ದು ನಿನ್ನೊಟ್ಟು.
ಯಾನ್ಲ ಜೀವ ಬುಡ್ಪೆ, ಯಾನ್ಲ ಜೀವ ಬುಡ್ಪೆ.
ಇಂಚ ಕಾಲದ ಕಲ್ಜಿಗನ ಬೆಮ್ಮದೇವೆರ್ನ ಕೋಪದ ಶಾಪನ ರಡ್ಡು ಅಮರ ಬೊಳ್ಳಿಲು ಕಾಯ ಬುಡ್ದು ಮಾಯ ಸಂದದು ಅಬ್ಬಗದಾರಗ ಪನ್ಪಿನ ಸಿರಿಕಲಾದು ತುಳುವ ನಾಡಿಡ ಮೆರೆಯರಿಗೆ ಪನ್ಪಿನ ಮಮಲ್ಲ ಪುರಪುಂಡು ಬಂದು.
ತುಳುಬೇರೆ ಆಲಡೆಡ್ ನೆಲೆಯಾತಿ ಸಿರಿಕುಲು ನಿಕುಲು ಕೈ ಪತದು ಕಾಪುಲೆಮ್ಮ ಮಾಯೊಡೆಂಕ್ಲೆನ್ ಪೊರ್ಲುಡು ಮುರ್ಕಿ ದೊಡ್ಡದ ಮಜಲೊಟ್ಟುದ ನಾಲ್ಕು ಸ್ಥಾನ ಪಂದು ಪುದರ್ ಪಡೆದಿ ಕ್ಷೇತ್ರ ನಂದಳಿಕೆ ಸಿರಿ ಜಾತ್ರೆ ಮಾಮಲ್ಲ ಉತ್ಸವ ಹೇ ಮಂಜುನಾಥ ಶಿವಶಂಕರ.
ನಂದಳಿಕೆ ಸಿರಿ ಜಾತ್ರೆ ಮಾಮಲ್ಲ ಉತ್ಸವ ಹೇ ಮಂಜುನಾಥ ಶಿವಶಂಕರ.